ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ಬೆಳಗಿನ ಶುಭೋದಯ ಸ್ನೇಹಿತರೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಪುಟಾಣಿ ವಿಡಿಯೋ ಸ್ನೇಹಿತರೆ. ತುಂಬಾ ವಿಡಿಯೋ ದೊಡ್ಡದೇನಿಲ್ಲ ನೋಡಿ, ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಮರಿದೇ ಲೈಕ್ ಮಾಡಿ ಸ್ನೇಹಿತರೆ. ಬೆಳಗಿನ ಸೂರ್ಯೋದಯ ಸ್ನೇಹಿತರೆ. ಹಾಗೇನೆ ಪ್ರತಿದಿನದಂತೆ ನಮ್ಮ ಹೂವಿನ ಗಿಡದಲ್ಲಿ ಎರಡು ದಾಸವಾಳದ ಹೂವಿನ ಗಿಡದಲ್ಲಿ ಎಷ್ಟು ಮುದ್ದು ಮುದ್ದು ಹಾಗೆ ಹೂಗಳಾಗಿದೆ ನೋಡಿ. ತುಂಬಾನೇ ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಅಲ್ಲಿ ಹೋಗಿ ನೋಡ್ತಾ ಇದ್ರೆ ಎಷ್ಟು ಖುಷಿ ಅಂದ್ರೆ ತುಂಬಾ ಖುಷಿ ಅಂದ್ರೆ ಖುಷಿ. ಹಾಗೇನೆ ಹೂಗಳೆಲ್ಲ ತಗೊಂಡ್ ಬರ್ಬೇಕಲ್ಲ ಪೂಜೆಗೆ. ಹಾಗಾಗಿ ಏಕಾದಶಿ ದಿನ ಬಂದ್ಬಿಟ್ಟು ನಾವು ಬೆಳಗ್ಗೆ ಬೇಗನೆ ಪೂಜೆ ಮಾಡೋದಕ್ಕೆ ಆಗ್ಲಿಲ್ಲ ಸ್ನೇಹಿತರೆ, ಸ್ವಲ್ಪ ತಡ ಆಯ್ತು. ಏನಕ್ಕಂದ್ರೆ ಅವತ್ತು ನೈಟ್ ಎಲ್ಲ ಫಂಕ್ಷನ್ ಇತ್ತು ಸ್ನೇಹಿತರೆ, ದೊಡ್ಡ ಮಗಂದು. ಹಾಗಾಗಿ ಅದನ್ನ ಮುಗಿಸ್ಕೊಂಡು ಬಂದಿದ್ ನಂತರದಲ್ಲಿ ಸ್ವಲ್ಪ ಲೇಟ್ ಮಾಡಿ ಬಂದ್ವಲ್ಲ, ಹಾಗಾಗಿ ಸ್ವಲ್ಪ ತಡ ಮಾಡಿದ್ರಿಂದ ಸ್ವಲ್ಪ ನಿಧಾನಕ್ಕೆ ಪೂಜೆ ಎಲ್ಲ ಮಾಡ್ತಾ ಇದೀನಿ. ಹಾಗೇನೆ ನಮ್ಮ ಮುದ್ದು ಕೃಷ್ಣ ಪರಮಾತ್ಮನಿಗೆ ಪಾರಿಜಾತ ಹೂಗಳೆಲ್ಲ ಆಗಿತ್ತು ಸ್ನೇಹಿತರೆ, ಅದು ಎಲ್ಲ ತಗೊಂಡ್ ಬಂದ್ವಿ. ನಂತರ ಇದು ಬಂದ್ಬಿಟ್ಟು ನಮ್ಮೂರಿನ ವೈಕುಂಠ ಏಕಾದಶಿಯ ಸಡಗರ ಸಂಭ್ರಮದ ವಿಡಿಯೋ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ. ನಮ್ಮೂರಲ್ಲಿ ಅಂದ್ರೆ ನಾವು ಪೂಜೆ ಮಾಡುವಂತ ಇದ್ರಲ್ಲಿ ಅಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿದು ಒಂದು ದೇವಸ್ಥಾನ ಇದೆ. ನಂತರದಲ್ಲಿ ಈಗ ಹೊಸದಾಗಿ ಮಾಡಿರುವಂತದ್ದು ಇದು ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ತೀರ ಸ್ನೇಹಿತರೆ, ನೋಡಿಲ್ಲ ಅಂದ್ರೆ ವಿಡಿಯೋ ಇದೆ ನೋಡಿ. ಈ ದೇವಸ್ಥಾನದ ಅಲ್ಲೇದೆಲ್ಲ ತೋರಿಸಿದ್ನಿ, ತುಂಬಾನೇ ಚೆನ್ನಾಗಿದೆ. ತಾಯಿ ಮಹಾಲಕ್ಷ್ಮಿ ಹಾಗೇನೆ ನನ್ನ ಆರಾಧ್ಯ ದೈವ ಬಜರಂಗಿ ಸ್ನೇಹಿತರೆ. ಈಗ ಎರಡನ್ನು ಪ್ರತಿಷ್ಠಾಪನೆ ಮಾಡಿರುವಂತದ್ದು ಈ ಸಲ. ಮುಂಚೆ ಬಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ಒಂದೇ ಇದು ಇತ್ತು, ಈಗ ಲಕ್ಷ್ಮೀ ದೇವಿದು ಹಾಗೇನೆ ನನ್ನ ಬಜರಂಗಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರಲ್ಲ, ಅದ್ರ ಎದುರುಗಡೆನೆ ಮಾಡಿರುವಂತದ್ದು ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೇನೆ ಎಲ್ರು ಹೇಳ್ತಾ ಇದ್ರು ನೀವು ಬನ್ನಿ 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 ಅಕ್ಕ ಅಂತ ಹೇಳಿ. ಆದ್ರೆ ನನಗೆ ಅನ್ನೋದಕ್ಕಿಂತ ನಮಗೆ ಸ್ನೇಹಿತರೆ ಹೋಗೋದಕ್ಕೆ ಆಗ್ಲಿಲ್ಲ ಸ್ವಲ್ಪ. ಏನಕ್ಕಂದ್ರೆ ಮಗನಿಗೆ ಸ್ವಲ್ಪ ಇದು ಇರೋದ್ರಿಂದ ಕಾಲೇಜಿಗೆ ತಪ್ಸೋ ಆಗಿಲ್ಲ, ಹಾಗಾಗಿ ಹೋಗೋದಿಕ್ ಆಗ್ಲಿಲ್ಲ. ಇಲ್ಲ ಅಂದಿದ್ರೆ ಹೋಗ್ ಬರ್ತಿದ್ವಿ. ಆ ಭಗವಂತನ ಆಶೀರ್ವಾದ ಬೇಕಲ್ಲ ಸ್ನೇಹಿತರೆ ಯಾವ್ದಕ್ಕೂನು.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ವೈಕುಂಠ ಏಕಾದಶಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಆ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ಸದಾ ಕಾಲ ನಿಮ್ಮೆಲ್ಲರ ಮೇಲೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಪುಟಾಣಿ ವಿಡಿಯೋ ಸ್ನೇಹಿತರೆ. ತುಂಬಾನೇ ಖುಷಿ ಖುಷಿ ಅನ್ನಿಸ್ತಾ ಇದೆ. ಹೋದ ವರ್ಷ ಬಂದ್ಬಿಟ್ಟು ಇಲ್ಲೇ ಕಾಳಿಗೆಯಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ವಿ. ಈ ಸಲ ಹೋಗೋದಿಕ್ಕೆ ಆಗ್ಲಿಲ್ಲ ಸ್ನೇಹಿತರೆ.
ಪರವಾಗಿಲ್ಲ, ಹೋಗ್ಲಿಲ್ಲ ಅಂದ್ರೂ ಇಲ್ಲೇ ಮನೆಯಲ್ಲಿ ಒಂದು ತುಂಬಾನೇ ನನಗಂತೂ ತುಂಬಾನೇ ಚೆನ್ನಾಗಿ ಮನಸ್ಸಿಗಂತೂ ಖುಷಿ ಅನ್ನಿಸ್ತು ಸ್ನೇಹಿತರೆ. ಪೂಜೆ ಎಲ್ಲ ಮಾಡೋದಲ್ವ, ಸಮಾಧಾನವಾಗಿ ತುಂಬಾನೇ ಖುಷಿ ಆಗಿದೆ ಸ್ನೇಹಿತರೆ. ಅದರಲ್ಲೂ ಏನು ತುಳಸಿ ಮಾಲೆ ಎಲ್ಲ ಕಟ್ಬಿಟ್ಟು ತುಳಸಿದು ಮಾಲೆ ಕಟ್ಟಾಕಿದ್ದೀನಲ್ಲ, ಅದಂತೂ ನನಗೆ ತುಂಬಾನೇ ಕಟ್ಟೋ ಟೈಮಿಗೆ ಹಾಗೆ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಹಾಗಾಗಿ ಪೂಜೆನ ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ಆ ಭಗವಂತನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ನಿಮ್ಮೆಲ್ಲರ ಮೇಲೂ ಸದಾ ಕಾಲ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ.
ನಮ್ಮ ಮನೆಯ ಸಿಂಪಲ್ ಪೂಜೆ ಸ್ನೇಹಿತರೆ. ಏನಕ್ಕಂದ್ರೆ ನೆಕ್ಸ್ಟ್ ಡೇ ಎಲ್ಲ ದ್ವಾದಶಿ ಇರುತ್ತಲ್ಲ, ಅವತ್ತಿನ ದಿನ ಏನಾದ್ರು ಪ್ರಸಾದ ಎಲ್ಲ ಮಾಡಿ ನೈವೇದ್ಯ ಇದು ಮಾಡೋಣ ಅಂತ ಹೇಳಿ ಸಿಂಪಲ್ ಆಗೇ ಮಾಡಿದ್ದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮನ್ಸಿಗಂತೂ ತುಂಬಾನೇ ಖುಷಿ ಸಮಾಧಾನ ಖಂಡಿತವಾಗ್ಲೂ ಆಯ್ತು. ನನಗೆ ಪೂಜೆ ಮಾಡಿದ ತುಳಸಿ ಮಾಲೆ ಎಲ್ಲ ನಿಮಗೆ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ರಿಯಲ್ ಆಗಂತೂ ತುಂಬಾ ಸಮಾಧಾನ ಅಷ್ಟು ಖುಷಿ ಅನ್ನಿಸ್ತು ಸ್ನೇಹಿತರೆ. ನೆಕ್ಸ್ಟ್ ಊರಿನ ವಿಡಿಯೋ ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ. ಇದು ಸ್ನೇಹಿತರೆ ಊರಲ್ಲಿನ ಇರುವಂತ ದೇವಸ್ಥಾನದ ವಿಡಿಯೋ ಸ್ನೇಹಿತರೆ. ಊರಿಗೆ ಹೋಗಿದ್ದಾಗ ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಲ್ಲ, ಅವಾಗ ಪೂಜೆ ಮಾಡಿದಾಗ ತೆಕ್ಕೊಂಡಿರುವಂತದ್ದು ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದೆ. ಈ ವರ್ಷದ್ದು ಎಲ್ಲ ವಿಡಿಯೋ ಮಾಡ್ಕೊಂಡಿದೀವಿ, ಕಳಿಸ್ತೀವಿ ಕಳಿಸ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ನಾನು ನೋಡ್ದೆ ಇಷ್ಟ ದಿನದವರೆಗೂ ಈ ಸ್ವಲ್ಪ ಮತ್ತೆ ನಾನು ಯಾರಿಗೂ ಕೇಳೋದಿಕ್ ಹೋಗೋದಿಲ್ಲ ಸ್ನೇಹಿತರೆ. ಒಂದ್ಸಲ ಕೇಳ್ತೀನಿ, ಕಳಿಸ್ಲಿಲ್ಲ ಅಂದ್ರೆ ಹಾಗೆ ಬಿಟ್ಬಿಡ್ತೀನಿ ಅಷ್ಟೇನೆ ಸ್ನೇಹಿತರೆ. ನಾನು ಎಷ್ಟು ನನ್ನ ಹತ್ರ ಎಷ್ಟಿರುತ್ತಲ್ಲ ಅಷ್ಟನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ, ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ, ತುಂಬಾ ಖುಷಿ ಆಗ್ತಾ ಇರುತ್ತೆ. ಯಾವ್ದೇ ಒಂದು ವಿಡಿಯೋಗಳನ್ನ ಏನಂದ್ರೆ ಪೂಜೆ ಎಲ್ಲ ಮಾಡಿದಾಗ ಒಂದೊಂದ್ಸಲ ಏನ್ ಮಾಡ್ತಾರೆ, ಊರಿಂದ ಕಳ್ಸಿರ್ತಾರೆ ಸ್ನೇಹಿತರೆ. ಹಾಗೆ ವಿಡಿಯೋ ಕಳಿಸ್ತಿಲ್ಲ ಅಂದ್ರೆ ಏನು ಫೋಟೋಸ್ ಆದ್ರೂನು ಕಳ್ಸಿರ್ತಾರೆ. ಯಾಕಂದ್ರೆ ನೋಡ್ಲಿ, ಯಾವಾಗ್ಲೂ ನಾನು ಇದನ್ ಮಾಡ್ತಿರ್ತೀನಲ್ಲ, ಹಾಗಾಗಿ ಸ್ನೇಹಿತರೆ ಖುಷಿ ಆಗುತ್ತೆ ನನಗೂನು. ಇದು ಎಲ್ಲ ಬಂದ್ಬಿಟ್ಟು ಶನಿವಾರ ದಿವಸ ನಾನು ಪ್ರತಿ ವಾರ ದೇವಸ್ಥಾನಕ್ಕೆ ಹೋಗಿದ್ದಾಗ ತೆಕ್ಕೊಂಡಿರ್ತೀನಲ್ಲ, ಅದು ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನೇ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ ಜೊತೆ ಸ್ನೇಹಿತರೆ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಮ್ಮೆಲ್ರಿಗೂ ಆ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸದಾ ಕಾಲ ಇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಪುಟ್ ಪುಟಾಣಿ ಕ್ಲಿಪ್ಪಿಂಗ್ಸ್ಗಳು ಹಾಗೇನೆ ಪುಟಾಣಿ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನನ್ನ ಮನೆಯಲ್ಲಿ ಪೂಜೆ ಮಾಡಿದಂತ ವಿಡಿಯೋ ತುಂಬಾನೇ ಮಾಡ್ಕೊಂಡಿದ್ದೆ, ಆದ್ರೆ ಅದು ಯಾಕೋ ನನ್ಗೆ ಸರಿ ಬರ್ಲಿಲ್ಲ, ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇನ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಇದು ಬಂದ್ಬಿಟ್ಟು ಹೋದ ವರ್ಷ ನಾವು ಕಾಳಗಿಗೆ ಸ್ನೇಹಿತರೆ ವೈಕುಂಠ ಏಕಾದಶಿ ದಿನ ಹೋಗಿದ್ದಾಗ ತೆಗೆದಂತ ವಿಡಿಯೋ ಸ್ನೇಹಿತರೆ. ತುಂಬಾನೇ ಇತ್ತು, ಎಲ್ಲ ಡಿಲೀಟ್ ಮಾಡಿದೀನಿ. ಬೇಕಂದ್ರೆ ನಿಮ್ಗೆ ಇದ್ರದ್ದು ಹೋದ ವರ್ಷದ ವೈಕುಂಠ ಏಕಾದಶಿ ವಿಡಿಯೋ ಇದೆ ನಿಮಗೆ, ಲಾಗ್ ನೋಡಿ ಸ್ನೇಹಿತರೆ, ತುಂಬಾ ಖುಷಿ ಅನ್ಸುತ್ತೆ. ಎಲ್ಲ ದೇವಸ್ಥಾನಗಳೆಲ್ಲ ನೋಡ್ಕೊಂಡ್ ಬಂದಿದ್ವಿ ಅವಾಗ, ತುಂಬಾನೇ ಚೆನ್ನಾಗಿದೆ ಅದ್ರದ್ದೆಲ್ಲ ಸ್ನೇಹಿತರೆ. ನಂತರ ಇದು ಈಗ ಏನು ದೇವ್ರು ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಈಗ ಎಲ್ಲ ಮಾಡಿದಾರೆ ನೋಡಿ. ಈಗ ದೇವಸ್ಥಾನ ಎಲ್ಲ ಚೆನ್ನಾಗಿ ಮಾಡಿ ಈಗ ಇನ್ನ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಮುಂಚೆ ತೆಗೆದುಕೊಂಡಂತ ವಿಡಿಯೋ ಸ್ನೇಹಿತರೆ ಇದು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ. ನಿಮ್ಮ ಅಭಿಪ್ರಾಯನ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ.